ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Suddi Vichara, ನಾನು ನಿಮ್ಮ ಚೇತನ್. ಶ್ರೀಲಂಕಾ ದೇಶದಲ್ಲಿ ಭಾರಿ ಪ್ರವಾಹ ಬಂದು ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ವೀಕ್ಷಕರೇ, ಶ್ರೀಲಂಕಾ ದೇಶ ಬೇರೆ ಎಲ್ಲೂ ಇಲ್ಲ, ನಮ್ಮ ಪಕ್ಕದ ದೇಶದಲ್ಲೇ ಇರುವಂಥದ್ದು, ಏಷ್ಯಾ ಖಂಡದಲ್ಲಿ. ಆ ದೇಶ ನೀವು ಒಂದು ಬಾರಿ ನೀವು ನೋಡ್ಬಿಟ್ರೆ ದೃಶ್ಯದಲ್ಲಿ ಇಡೀ ಶ್ರೀಲಂಕಾದ ಕಾಲು ಭಾಗ ಅರ್ಧ ಭಾಗ ಸಂಪೂರ್ಣವಾಗಿ ಪ್ರವಾಹ ಬಂದು ಮುಳುಗಡೆ ಆಗಿದೆ. ಅಲ್ಲಿರುವಂಥ ಪ್ರಾಣಿ ಪಕ್ಷಿ ಮನುಷ್ಯರು ಎಲ್ಲ ಸಹ ಕೊಚ್ಚಿ ಹೋಗಿದ್ದಾರೆ. ಅವರ ದೇಹಗಳನ್ನು ಹುಡುಕಲು ಸಹ ಪರದಾಡ್ತಿದ್ದಾರೆ. ಅಂದ್ರೆ ಆ ರೀತಿ ಪ್ರವಾಹ ಬಂದಿದೆ ಅಂದ್ರೆ ಮುಂದೊಮ್ಮೆ ಸಹ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಹೋಗ್ಬೋದು. ಈಗಾಗಲೇ ತಮಿಳುನಾಡಿನಲ್ಲಿ ಭಾರಿ ರೀತಿಯ ಮಳೆ ಸುರಿತಿದೆ. ಆ ಪ್ರವಾಹಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕರ್ನಾಟಕಕ್ಕೂ ರಾಜ್ಯಕ್ಕೆ ಬರ್ಬೋದು. ಮುಂದೊಮ್ಮೆ ರೀತಿಯಲ್ಲಿ ಮಳೆ ಬಂದರೂ ಸಹ ಅದಕ್ಕೆ ಮುಂದ ಆಲೋಚನೆ ಯಾವ್ಯಾವ ರೀತಿ ಕ್ರಮಗಳನ್ನ ತಗೋಬೇಕು. ಆ ಮಳೆ ಬಂದ ತಕ್ಷಣ ನಾವು ಏನು ರಾಜಕಾಲುವೆ ಆಗ್ಬೋದು, ಮೋರಿ ಆಗ್ಬೋದು, ಅವುಗಳನ್ನೆಲ್ಲ ನಾವು ಕ್ಲೀನಾಗಿ ಅದನ್ನ ಎಲ್ಲೆಲ್ಲಿ ಕಸ ಕಟ್ಕೊಂಡಿರುತ್ತೆ ಅವನ್ನ ಸರಾಗವಾಗಿ ಹರಿಯುವಂತೆ ಮಾಡ್ಕೋಬೇಕು. ಈಗಾಗಲೇ ನಾವು ಸಂಪೂರ್ಣವಾಗಿ ಕೆರೆ ಮುಚ್ಚಿಬಿಟ್ಟಿದ್ದೀವಿ. ಎಲ್ಲೆಲ್ಲಿ ಹಳ್ಳ ಕೊಳ್ಳ ಇರುತ್ತೋ ಅಲ್ಲೆಲ್ಲ ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದೀವಿ. ಈಗ ಬಂದು ನೀರು ತುಂಬ್ಕೊಂಡ್ಬಿಡುತ್ತೆ ಸಂಪೂರ್ಣವಾಗಿ. ಅದಾಗದಂತೆ ಈಗಾಗಲೇ ನೀವು ಕ್ರಮ ವಹಿಸಬೇಕು. ಇಲ್ಲ ಅಂದರೆ ಮುಂದೊಮ್ಮೆ ಆಗುವಂಥ ಅನಾಹುತಗಳಿಗೆ ನೀವು ಜವಾಬ್ದಾರಿ ಅಧಿಕಾರಿಗಳು ಆಗ್ತಾರೆ, ಜೊತೆಗೆ ನಿಮ್ಮ ಹಾನಿ ಆಸ್ತಿ ಪಾಸ್ತಿಗಳಿಗೂ ಹಾನಿಯಾಗುತ್ತೆ ಅಂತ ನಮ್ಮ ಸುದ್ದಿ ವಿಚಾರದ ಇದಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ವಿಚಾರ. ಸುದ್ದಿ ನಮ್ಮದು, ವಿಚಾರ ನಿಮ್ಮದು.